ಹಲೋ, ನಮಸ್ಕಾರ, welcome back to my YouTube channel. ನಿನ್ನೆ ಮ್ಯಾಚ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳಬೇಕು. ಓಪ್ನಿಂಗ್ ಮ್ಯಾಚ್ ಈ ಥರ ಆಗಬೇಕು ಆರ್ ಸಿ ಬಿಗೆ. ಸೊ ಆ್ಯಕ್ಚುಲಿ ನಿನ್ನೆನೇ ವೀಡಿಯೋ ಮಾಡಿದ್ದೆ, ಬಟ್ ಅದು ಸ್ವಲ್ಪ ರೆಕಾರ್ಡ್ ಎಲ್ಲ ಮಾಡಿದ್ದೆ ಇದರಲ್ಲಿ ಜಿಯೋ ಹಾಟ್ಸ್ಟಾರಲ್ಲಿ. ಅದು ಕಾಪಿರೈಟ್ ಇಶ್ಯೂ ಆಗಿ ಅದನ್ನು ಮತ್ತೆ ಯಾಕೆ ಸುಮ್ಮನೆ ಅಂತ ಡಿಲೀಟ್ ಮಾಡಿದೆ. ಸೊ ಅದಕ್ಕೆ ಇವತ್ತು ಮಾರ್ನಿಂಗ್ ಮಾಡ್ತಾಯಿದ್ದೀನಿ ವೀಡಿಯೋ. ಸೊ ನಿನ್ನೆ ಮ್ಯಾಚ್ ಅಂತೂ ತುಂಬ ಖುಷಿ ಆಯಿತು ನನಗೆ. ಸೊ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಮಾಡಿ. So R C B fans ಎಲ್ರಿಗೂ ತುಂಬ ಖುಷಿಯಾಗಿರುತ್ತೆ. ಸೊ ನಿನ್ನೆ actually I P L opening ceremony ಇದೆಲ್ಲ ವೀಡಿಯೋ ಮಾಡಿದ್ದೆ, ರಿಯಾಕ್ಷನ್ ವೀಡಿಯೋ ಎಲ್ಲ ಮಾಡಿದ್ದೆ. ಸೊ ಯಾಕೆ ಬೇಕು ಅಂತ ಪಾರ್ಟ್ಸ್ ಪಾರ್ಟ್ಸ್ ನೋಡೋಣ, ಆದರೆ ಅಪ್ಲೋಡ್ ಮಾಡ್ತೀನಿ ಅದು. ನಿನ್ನೆ ಟಾಸ್ ವಿನ್ ಆಗಿದ್ದು R C B, Rajat Patidar toss win ಆಗಿ ಬೌಲಿಂಗ್ ಚೂಸ್ ಮಾಡಿದ್ರು. ಸೊ ಆ್ಯಕ್ಚುಲಿ ಅದು ಬೌಲಿಂಗ್ ಟಾಸ್ ವಿನ್ ಆಗಿದ್ದೇ ಒಂದು ಅದೃಷ್ಟ. ಆ್ಯಕ್ಚುಲಿ ಟಾಸೇ ಡಿಪೆಂಡ್ ಆಗ್ತಿತ್ತು ಪ ವಿನ್ ಪರ್ಸೆಂಟೇಜ್ಗೆ. ಯಾಕಂದರೆ ಅಲ್ಲಿ ಚೇ ಚೇ ಡಿಫೆಂಡ್ ಮಾಡೋದು ತುಂಬ ಕಷ್ಟ ಇದರಲ್ಲಿ ವಾಂಖೆಡೆ ವಾಂಖೆಡೆ ಸಾರಿ ಯಾವುದು ಕೋಲ್ಕತ್ತಾ ಸ್ಟೇಡಿಯಮಲ್ಲಿ. ಸ್ಟೇಡಿಯಮ್ ನಿಮ್ಗೆ ಗೊತ್ತಿಲ್ಲ ನನಗೆ, ಸೊ ದಯವಿಟ್ಟು ಯಾರು ಇದು ಮತ್ತು ಇದಕ್ಕೊಂದು ಇದು ಮಾಡಬೇಡಿ, ಸ್ಟೇಡಿಯಮ್ ನಿಮ್ಗೆ ಗೊತ್ತಿಲ್ಲ ನನಗೆ. ಸೊ ಬೌಲಿಂಗ್ ಆಯ್ಕೆ ಮಾಡಿದ್ರು. ಓಪ್ನಿಂಗ್ ಪೇರ್ ಡಿಕಾಕ್ ಮತ್ತು ನರೈನ್ ಆಬ್ವಿಯಸ್ಲಿ ಬಂದೇ ಬರ್ತಾರೆ. ಸೊ ಬಂದು ಸ್ಟಾರ್ಟಿಂಗ್ ಮೂರು ಅವರು ಕಂಟ್ರೋಲ್ ಅಂದರೆ ವೆರಿ ಹೆವಿ ಕಂಟ್ರೋಲ್ ಇತ್ತು. ಒಂದು ಡಿಕಾಕ್ ಒಂದು ಜೀವದಾನ ಬೇರೆ ಸಿಕ್ತು. Suyash Sharma ex K K R player catch ಬಿಟ್ಬಿಟ್ರು. ನಾವು ಅಂದ್ಕೊಂಡು ಇವ್ನು ಕೆ ಕೆ ಆರ್ಗೆ ಏನು ಕೆ ಕೆ ಆರ್ ಸಪೋರ್ಟ್ ಇದು ಮಾಡ್ತಿದ್ದಾನ, ಫೇವರ್ ಮಾಡ್ತಿದ್ದಾನ ಆ ಥರ ಜಸ್ಟ್ ಕ್ಯಾಶುವಲಾಗಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೇಳ್ತಿದ್ದೀನಿ ಅಷ್ಟೇ, ಆ ಥರ ಏನಿರಲ್ಲ. ಬಟ್ ಸುಯಶ್ ಶರ್ಮಂಗಂತೂ ನೀರು ಇಳ್ದೋಗಿರುತ್ತೆ, ಅವ್ರ ಬಾಡಿ ಲ್ಯಾಂಗ್ವೇಜ್ ನೋಡಬೇಕಿತ್ತು, ಅವ್ರ ಫೇಸು. ಅದಾಗಿ ನೆಕ್ಸ್ಟು ಫ ನೆಕ್ಸ್ಟ್ ಬಾಲು ಅದ್ರ ನೆಕ್ಸ್ಟ್ ಬಾಲು ಮತ್ತೆ ಕೀಪರ್ ಕ್ಯಾಚ್ಗೆ ವಿಕೆಟ್ ಸಿಕ್ತು ಹ್ಯಾಸ್ ಹೇಜಲ್ವುಡ್ಗೆ. ಫಸ್ಟ್ ವಿಕೆಟ್ ಡಿಕಾಕ್ ಗಾನ್ ಒಂದು ಫೋರ್ ಹೊಡೆದ್ಮೇಲೆ. ಸೊ ಅದಾದಮೇಲೆ ರಹಾನೆ, ರಹಾನೆದಂತೂ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗು, ಡಮಾಲ್ ಡಿಮಿಲ್ ಬ್ಯಾಟ್ ಬ್ಯಾಟಿಂಗು. ನರೈನು ಮತ್ತು ರಹಾನೆ ಇರೋವರೆಗೂ ಸ್ಕೋರು ಟೂ ಹಂಡ್ರೆಡ್ ಪ್ಲಸ್ ಅಂದ್ಕೊಂಡಿದ್ದೆ ನಾನಂತೂ, ಸೀರಿಯಸ್ಲಿ ಹಂಗಿತ್ತು. ಆಲ್ಮೋಸ್ಟ್ ನಿಮ್ಗೆ ಎಷ್ಟಿತ್ತು ಪಾಪ ಒಂದು ಟೆನ್ ಓವರ್ಸ್ಗೆ ಒನ್ ಹಂಡ್ರೆಡ್ ಸಮಥಿಂಗ್ ಎಷ್ಟು, ಹಂಡ್ರೆಡ್ ಆ್ಯಂಡ್ ಚೇಂಜ್ ಎಷ್ಟೋ ಇತ್ತು ರನ್ನು. ಸೊ ಅದಾದಮೇಲೆ ಫಸ್ಟ್ ವಿಕೆಟು, ಅದಾದಮೇಲೆ ಅಜಿಂಕ್ಯ ರಹಾನೆ ವಿಕೆಟ್ನ ಕೃಣಾಲ್ ಪಾಂಡ್ಯ ತೆಗೆದ್ರು. ಕೃಣಾಲ್ ಪಾಂಡ್ಯಂಗೆ ಕೃಣಾಲ್ ಪಾಂಡ್ಯ ಅಂತೂ ನೆಕ್ಸ್ಟ್ ಲೆವೆಲ್ ಬೌಲಿಂಗ್ ಅಂತಲೇ ಹೇಳಬೇಕು. ಮೂರು ವಿಕೆಟ್ ತೆಗೆದ್ರು, ಇಂಪಾರ್ಟೆಂಟ್ ವಿಕೆಟ್ಸು. ಅದಾದಮೇಲೆ ನರೈನು ಹೋದರು ರಸಿಕ್ದರ್ಗೆ. ಸೊ ಅದಾದಮೇಲೆ ಅವ್ರದ್ದು ನೆಕ್ಸ್ಟ್ ಟೆನ್ ಅವರ್ಸಲ್ಲಿ ಅವ್ರು ಬಂದಿದ್ದು may be sixty one runs ಏನೋ, total one seventy four one seventy five ಅನ್ಸುತ್ತೆ ಅಷ್ಟೇ, one seventy four runs total. So ಅಲ್ಲಿಗೆ ಮುಗೀತು. ಸುಯಶ್ ಶರ್ಮಾ ಆ್ಯಕ್ಚುಲಿ ಅವರು ಜಾಸ್ತಿ ರನ್ ಮಿಷಿನ್ ಆದ್ರೂ ದೊಡ್ಡ ವಿಕೆಟ್, ದೊಡ್ಡ ಬಿಗ್ ಫಿಶ್ ರಸಲ್ ವಿಕೆಟ್ನ ತೆಗೆದ್ರು, ಅದು ಖುಷಿ. ರಿಂಕು ಸಿಂಗ್ ಏನು ಮ್ಯಾಜಿಕ್ ಮಾಡೋಕ್ಕಾಗಿಲ್ಲ. ರಹಾನೆ ರಹಾನೆ ಅವ್ರ ಕೆಲಸ ಅವ್ರು ಮಾಡೋದ್ರು, ಬಟ್ ಅವ್ರಿಗೆ ಯಾರೂ ಸಪೋರ್ಟ್ ಕೊಟ್ಟಿಲ್ಲ ಬೇರೆ ಎಂಡಿಂದ.
ಕೃಣಾಲ್ ಪಾಂಡ್ಯಂಗೆ ರಹಾನೆ, ರಿಂಕು ಸಿಂಗು, ವೆಂಕಟೇಶ್ ಅಯ್ಯರ್ ವಿಕೆಟ್. ಈ ಮೂರು ವಿಕೆಟ್. ವೆಂಕಟೇಶ್ ಅಯ್ಯರ್ ವಿಕೆಟ್ ಬಗ್ಗೆ ಮಾತಾಡಬೇಕು. ಅವರು ಹೆಲ್ಮೆಟ್ ಇಲ್ಲದೆ ಕ್ರೀಸಿಗೆ ಬಂದರು. ಹೆಲ್ಮೆಟ್ ಇಲ್ಲದೆ ಕ್ರೀಸಿಗೆ ಬಂದುಬಿಟ್ಟು ಇವರು ಅದೇನು ಪ್ಲ್ಯಾನ್ ಮಾಡಿರೋ ಕೃಣಾಲ್ ಪಾಂಡ್ಯ ಫುಲ್ ಬೌನ್ಸರ್ ಹಾಕ್ಬಿಟ್ರು ಒಂದೇ ಸರಿ. ಬೌನ್ಸರ್ ಹಾಕಿದ ತಕ್ಷಣ ಅನ್ಕೊಂಡಿರ್ತಾನೆ, ಇವನೇನು ಗುರು ಸ್ಪಿನ್ನರ ಫಾಸ್ಟ್ ಬೌಲರ ಅಂತ. ಸೀರಿಯಸ್ಲಿ ನೆಕ್ಸ್ಟ್ ಅದಾದಮೇಲೆ ಅವ್ರು ಗ್ಯಾ ಒಂಥರ ಅವ್ರಿಗೆ ಗ್ಯಾ ಒಂಥರ ಮೈಂಡಲ್ಲಿ ಗ್ಯಾಂಬಲ್ ಆಯ್ತು ಅನ್ಸುತ್ತೆ. ನೆಕ್ಸ್ಟ್ ಬಾಲು ವಿಕೆಟ್ ಹೋಯ್ತು. ಸೊ ಅದು ಪ್ರೆಷರ್ ಇರುತ್ತಲ್ಲ, price tag pressure. Second highest bid ಮಾಡಿರೋದು ಅವ್ರು, ಅವ್ರಿಗೆ ಕೊಟ್ಟಿರೋದು ಅಮೌಂಟ್ ಈ ಸೀಸನಲ್ಲಿ. ಸೊ ಅದೊಂದು ಪ್ರೆಷರು. ಅವ್ರೇನು ಮ್ಯಾಜಿಕ್ ಮಾಡೋಕ್ಕಾಗಲಿಲ್ಲ. ರಮಣ್ದೀಪ್ ಸಿಂಗ್ ಆಲ್ಮೋಸ್ಟ್ ಬಂದರು, but two hundred plus strike rate ಆಡ್ತಿದ್ರು, ಅವ್ರಿಗೆ ಸ್ಟ್ರೈಕೇ ಸಿಗಲಿಲ್ಲ. ಸೊ ಇಲ್ಲಿಗೆ ಟ್ವೆಂಟಿ ಓವರ್ಸ್ಗೆ ಅವ್ರು ಒನ್ ಸೆವೆಂಟಿ ಫೋರ್ ಇದು ಮಾಡಿದ್ರು. ನೆಕ್ಸ್ಟ್ ನಮ್ಮದು ಚ ಆಯಿತು, ಚೇಸಿಂಗ್ ಸ್ಟಾರ್ಟ್ ಆಯಿತು. ನಮ್ಮದಂತೂ ಲಯ ಕ ಎಲ್ಲೂ ತಪ್ಪಲೇ ಇಲ್ಲ ಅಂತಲೇ ಹೇಳಬೇಕು. Phil Salt, Kohli, king Kohli. Phil Salt ಡಮಾಲ್ ಡಿಮಿಲ್ ಬ್ಯಾಟಿಂಗ್ ಮಾಡ್ಬೇಕಾದ್ರೆ ಕೊಹ್ಲಿ ಸಪೋರ್ಟಿವ್ ಇನ್ನಿಂಗ್ಸ್ ಆಡ್ತಿದ್ರು. ಆಮೇಲೆ ಅವ್ರನ್ನ ಬೋಲ್ ಅವ್ರದ್ದು ಆರ್ಕಲ್ಲಿರೋ ಬಾಲ್ಗಳನ್ನ ಮಾತ್ರ ಬೌಂಡ್ರಿ ಆಚೆ ಹಾಕ್ತಿದ್ರು. ಸ್ಪೆನ್ಸರ್ ಜಾನ್ಸನ್ಗೆ ಒಂದೆರಡು ಸಿಕ್ಸರ್ ಹೊಡೆದ್ರು back to back. Next level ಅಂತಲೇ ಹೇಳಬೇಕು, ನೆಕ್ಸ್ಟ್ ಲೆವೆಲ್ ಅದು. ಇದು ಇದೇ ಈ ಶಾರ್ಟ್ಸೇ ಬೇಕಾಗಿರೋದು. ಮತ್ತು ಸ್ಪಿನ್ನರ್ಗೆ ಆಡಲ್ಲ, ಮಿಡ್ಲ್ ಓವರ್ಸಲ್ಲಿ ರನ್ ಕಮ್ಮಿ ಆಗುತ್ತೆ ಅಂತಿದ್ದವ್ರಿಗೆಲ್ಲ ಸ್ವೀಪ್ ಶಾಟ್ ಎಲ್ಲ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ಮಾರಿ ಹಬ್ಬನೇ. ಫಿಲ್ ಸಾಲ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಬಾ, ಇದು ಇದು ಪರ್ಫೆಕ್ಟ್ ಸಾಂಗ್. ಚಿನ್ನಸ್ವಾಮಿಲಿ ಇದು ಹಾಕೇ ಹಾಕ್ತಾರೆ ಸಾಂಗು. ಹೋದಾಗ ಎಂಜಾಯ್ ಮಾಡ್ಬೇಕು ಈ ಸರಿ ನೋಡ್ಬೇಕು, ಆದರೆ ಟ್ರೈ ಮಾಡ್ಬೇಕು. ಫಸ್ಟ್ ಟೈಮು ಹೋಗೋಣ ಅನ್ಕೋತಾ ಇದ್ದೀನಿ ಈ ಈ ವರ್ಷ ಆರ್ ಸಿ ಬಿ ಮ್ಯಾಚ್ಗೆ, ನೋಡುವ ಏನಾಗುತ್ತೆ ಅಂತ. ಸೊ ಪವರ್ ಪ್ಲೇಯಲ್ಲೇ ninety ninety runs partnership, second highest ಅನ್ಸುತ್ತೆ ನಮ್ಮದು. ನಾವು G last time G T ಮೇಲೆ ಹೊಡೆದಿದ್ದು ನೈಂಟಿ ಟೂ ಏನೋ ಇತ್ತು, ಅದು ಫಸ್ಟು, ಇದು ಸೆಕೆಂಡ್ ಅನಿಸುತ್ತೆ. Correct me if I am wrong, ಆಯಿತಾ? ಎಲ್ಲ ಕರೆಕ್ಟಾಗಿ ಹೋಗ್ತಿದ್ದು. ಫಿಲ್ ಸಾಲ್ಟ್ ಔಟ್ ಆದರು. ನೆಕ್ಸ್ಟ್ ಬಂದಿದ್ದು ದೇವದತ್ ಪ ಪಡಿಕಲ್. ಪಡಿಕಲ್ ಆ್ಯಕ್ಚುಲಿ ನನಗೆ ಬಾಡಿ ಲ್ಯಾಂಗ್ವೇಜ್ ಯಾಕೋ ಪಡಿಕಲ್ದು ಸರಿ ಇಷ್ಟ ಆಗಲ್ಲ ನನಗೆ. ಸಿ, ನಿಮ್ಮ ಸುತ್ತಮುತ್ತ ಅಂತ ಗೋಟ್ ಕ್ರಿಕೆಟರ್ ಇದ್ದಾರೆ ವಿರಾಟ್ ಕೊಹ್ಲಿ, ಅವ್ರ ಬಾಡಿ ಲ್ಯಾಂಗ್ವೇಜ್ ಹೆಂಗಿರುತ್ತೆ ಮೇ ಬಿ ಇವೆಲ್ಲ ನಾವು ಅಂದರೆ ನಾನು ಅಷ್ಟು ಅವ್ರಿಗೆ ಹೇಳೋಷ್ಟು ದೊಡ್ಡವನಲ್ಲ, ಬಟ್ ನನಗೆ ಅನ್ಸಿದ್ದು ನಾನು ಹೇಳ್ತಾ ಇದ್ದೀನಿ. ನೀವು ಯಾವಾಗ ಅಬ್ಸರ್ವ್ ಮಾಡಿ, ಅವ್ರ ಬಾಡಿ ಲ್ಯಾಂಗ್ವೇಜ್ ಯಾವಾಗಲೂ ಡಲ್ಲಾಗೆ ಬರ್ತಾರೆ, ಡಲ್ಲಾಗಿ ಓಡಾಡ್ತಿರ್ತಾರೆ. ಸೊ ಆ್ಯಕ್ಟಿವ್ ಅನ್ನೋದಿರಲ್ಲ. ಸೊ ಅದು important, main body language important. So ಗತ್ತು ಅನ್ನೋದಿರಬೇಕು. ಅಪೋಸಿ ಅಪೋಸಿಷನ್ ಅವ್ರು ನಿಮ್ಮನ್ನು ನೋಡಿದ್ರೆ ಭಯ ಪಡಬೇಕು. ಸಿ, ಕೊಹ್ಲಿ ಅವ್ರು ಅದೇ ಥ್ರೂ the year ಮಾಡ್ಕೊತ ಬರ್ತಿರೋದು. ಲಾಸ್ಟ್ ಅವ್ರ ಡಿಕೇಡ್ ನೀವು ನೋಡ್ಕೊ ಬರ್ತಿದ್ರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಎಲ್ಲೂ ಕಮ್ಮಿನೇ ಆಗಲ್ಲ. ಸೊ ಅದು ಮೈನ್ ಇಂಪಾರ್ಟೆಂಟ್. ಸೊ ಅವ್ರದ್ದು ಆ ಬಾಡಿ ಲ್ಯಾಂಗ್ವೇಜ್ನ ಪಡಿಕಲಲ್ಲಿ ನಾನು ನೋಡೋಕೆ ಇಷ್ಟಪಡ್ತಿಲ್ಲ. ಅವ್ರು ಕನ್ನಡ, ನಮ್ಮ ಕನ್ನಡದ ಪ್ಲೇಯರ್ ಆಗಿ ಅದನ್ನು ನಾನು ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಸೊ ಆ ಥರ ಇರಬೇಕು ಆ್ಯಕ್ಚುಲಿ. ಸೊ ನೀವು ಥ್ರೂ ಕಾಪಿ ಪೇಸ್ಟ್ ಮಾಡಿ ಅಂತ ಹೇಳ್ತಿಲ್ಲ, ಕೊಹ್ಲಿಯಿಂದ ಕಾಪಿ ಮಾಡ್ಕೊಳ್ಳಿ, ಅಟ್ಲೀಸ್ಟ್ ಸ್ವಲ್ಪ ನಿಮ್ಮ ಸುತ್ತ ನಿಮ್ಮ ಸುತ್ತ ಅವ್ರು ಇರಬೇಕಾದ್ರೆ ಅವ್ರು ಆರ ಅಟ್ಲೀಸ್ಟ್ ನಿಮ್ಮನ್ನ ಇಂಪ್ಯಾಕ್ಟ್ ಮಾಡಿ ಸ್ವಲ್ಪ ಇಂಪ್ಯಾಕ್ಟ್ ಮಾಡಬೇಕಲ್ವ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಮೇಲೆ. ಸೊ ಹೇಗಿರ್ತಾರೆ ಈ ಎಸ್ಪೆಷಲಿ ಸಿರಾಜ್ ನೋಡಿ, ಸಿರಾಜ್ ಅಂತೂ ಓವರ್ ಅಗ್ರೆಸಿವ್ ಅವ್ರದ್ದು. ಸೊ ಆ ಆ ಥರ, ಬಟ್ ಆ ಥರ ಓವರ್ ಅಗ್ರೆಸಿವ್ ಅಗ್ರೆಸಿವ್ ಆಗಿರಬೇಕು ಅಂತ ನಾನು ಹೇಳ್ತಿಲ್ಲ, ಬಟ್ ಬಾಡಿ ಲ್ಯಾಂಗ್ವೇಜ್ ಸ್ವಲ್ಪ ಹೈ ಇರಬೇಕು. ಅಪೋಸಿಷನ್ ನಿಮ್ಮನ್ನ ನೋಡಿದ್ರೇ ಭಯ ಆಗಬೇಕು. ನನಗೆ ಅದನ್ನ ಅದು ಕಾಣಿಸಿಲ್ಲ ಪಡಿಕಲ್ ಅವ್ರ ಹತ್ರ. ನಿಮ್ಗೆ ಏನು ಅನಿಸುತ್ತೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ.
ಪಡಿಕಲ್ ಬಂದು ಹತ್ತು ಬಾಲ್ಗೆ ಹತ್ತು ರನ್ನು. ಮೇ ಬಿ ಅವರು ಅದೇ ಮ್ಯಾನೇಜ್ಮೆಂಟಿಂದ ಬಂದಿರುತ್ತೆ. ಸೊ ಹೋಗಬೇಕು, ವಿರಾಟ್ ಕೊಹ್ಲಿ ಅವರು ಫಸ್ಟು ಲಾಸ್ಟ್ವರೆಗೂ ಆಡ್ತಾರೆ, ನೀವು ಅವ್ರಿಗೆ ಡಮಲ್ ಡಿಮಲ್ ಬ್ಯಾಟಿಂಗ್ ಮಾಡಬೇಕು ನೆಕ್ಸ್ಟ್ ಹೋದವರೆಲ್ಲ ಅಂತ. ಬಟ್ ಅದನ್ನೇ ನರೈನ್ ಅವ್ರಿಗೆ ಸಿಕ್ಸ್ ಹೊಡಿಯೋಕೆ ಹೋದರು, ಬಟ್ ಔಟ್ ಆದರು. ಬಟ್ ಅದನ್ನು ಬಾಲ್ ಫಸ್ಟ್ ಒನ್ ಟೂ ಇಂದನೇ ಸ್ಟಾರ್ಟ್ ಮಾಡಿದರೆ ಚೆನ್ನಾಗಿರ್ತಿತ್ತೇನೋ ಮೇ ಬಿ. ಸೊ ಆ್ಯಕ್ಚುಲಿ ಅವ್ರು ಬಂದಿದ ತಕ್ಷಣ ಇವತ್ತು ನಾವೆಲ್ಲರಿಗೂ ಫೀಲ್ ಆಗಿದ್ದು ಬಾಲ್ ವೇಸ್ಟ್ ಆಗುತ್ತೆ ಅಂತಲೇ. ಸೊ ಅದೇ ಆಯಿತು, ಇನ್ನೇನಾಗಿಲ್ಲ. ಸೊ ಅದರಿಂದ ಹೊರಗಡೆ ಬಂದು ಒಳ್ಳೆ ಬ್ಯಾಟಿಂಗ್ ಮಾಡಲಿ ಅಂತ ಬಯಸ್ತಾ ಇದ್ದೀನಿ. ಅವರು ನಂಬರ್ ತ್ರೀಯಲ್ಲಿ ಫಿಕ್ಸ್ ಆಗಬೇಕು, ನೆಕ್ಸ್ಟ್ ಯಾರು ರೀಪ್ಲೇಸ್ಗೆ ಅಂತ ಬರಬಾರ್ದು, ಯಾರಿಗೆ ಪಡಿಕಲ್ ಅವ್ರ ಪ್ಲೇಸ್ಗೆ. ಸೊ ಇದು ನನ್ನ ಕನ್ನಡ ಅಭಿಮಾನಿಯಾಗಿ ನನ್ನ ಆಸೆ, ಆರ್ ಸಿ ಬಿ ಅಭಿಮಾನಿಯಾಗಿ. ನೆಕ್ಸ್ಟ್ ಅಣ್ಣ ಕ್ಯಾಪ್ಟನ್ ಪಟಿದಾರ್ ಬಂದರು. ಏನು ಈಸಿ ಬ್ಯಾಟಿಂಗ್ ಗುರು ಅವ್ರದ್ದು, ಯಪ್ಪ ಅಪ್ಪ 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 ಅಪ್ಪ, ನೆಕ್ಸ್ಟ್ ಲೆವೆಲ್ಲು. ಮುಟ್ಟಿದ್ರೆ ಫೋರು ಸಿಕ್ಸು, ಮುಟ್ಟಿದ್ರೆ ಫೋರು ಸಿಕ್ಸು, ಇಷ್ಟು ಈಸಿ ನಾವು ಬೌಂಡ್ರಿ ಹೊಡೆಯೋದು ಅನ್ನೋ ಥರ ಆಡ್ತಿದ್ದಾರೆ ಅವರು. ವಾವ್, ನೆಕ್ಸ್ಟ್ ಲೆವೆಲ್ ಮಾತ್ರ. ಸೀರಿಯಸ್ ಆಗಿ ನಿನ್ನೆ ಬ್ಯಾಟಿಂಗ್ ಎಲ್ಲ ಆಲ್ರೌಂಡ್, ಎಲ್ಲ tick. Bowling actually bowling first ten overs ಹೋಯ್ತು ಹೋಗೇನೆ ಅಂದ್ಕೊಂಡಿದ್ವಿ. ಬಟ್ ಆಮೇಲೆ ಸಿ ಬೌಲರ್ ಟಿ ಟ್ವೆಂಟಿ ಕ್ರಿಕೆಟಲ್ಲಿ ಬೌಲರ್ಸು ಒಡ್ಸ್ಕೊ ಒಡ್ಸ್ಕೋತಾರೆ, ಬಟ್ ಹೇಗೆ ಕಮ್ ಬ್ಯಾಕ್ ಮಾಡ್ತಾರೆ ಅನ್ನೋದೇ ಇಂಪಾರ್ಟೆಂಟ್, ಹೇಗೆ ಕ್ಯಾರೆಕ್ಟರ್ ತೋರಿಸ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. So R C B bowlers ನೆನ್ನೆ ನೆಕ್ಸ್ಟ್ ಲೆವೆಲ್ ಬೌಲಿಂಗ್ ಅಂತ ಹೇಳ್ಬೇಕು. ನೆಕ್ಸ್ಟ್ ಟೆನ್ ಓವರ್ಸಲ್ಲಿ ಲಾಸ್ಟ್ ಫೋರ್ ಓವರ್ಸ್ ಅಂತೂ ಸೂಪರ್ ಸೂಪರ್ ಬೌಲಿಂಗ್. ಸಿ ಅರ್ ನಾಲ್ಕು ಅರವತ್ತು ರನ್ ಅಂದ್ರೆ ಹತ್ತು ಅರವತ್ತು ರನ್ ಅಷ್ಟೇ ಬಿಟ್ಕೊಟ್ಟಿರೋದಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ ಅಂತ. ಸೊ ಇದೇ ಥರ ಸೀಸನ್ ಕಂಟಿನ್ಯೂ ಆಗಲಿ. Bowling tick, batting tick, overall team tick, ಎಲ್ಲ ಟಿಕ್ ಆಯಿತು ನಿನ್ನೆ. ಸೊ ತುಂಬ ಖುಷಿ ಆಯಿತು. ಸೊ ಆಮೇಲೆ ಪಟಿದಾರ್ ಬಂದರು. ಪಟಿದಾರ್ ಬಂದು ಒಂದು ಅರ್ವ ಹದಿನಾರು ಬಾಲ್ ಮೂವತ್ತು ಚಿಲ್ಲರೆ ಎಷ್ಟು ರನ್ ಹೊಡೆದ್ರು. ಏನು ತಪ್ಪು ಮೆನ್ಷನ್ ಮಾಡಿದರೆ ಮೆನ್ಷನ್ ಮಾಡಿ, ತಪ್ಪಾಗಿ ಹೇಳ್ತೀನಿ ನಾನು. ಬಟ್ ನಿನ್ನೆ ನೋಡಿರೋದಲ್ವ, ಅಷ್ಟು ನೆನಪಿಲ್ಲ ನನಗೆ, ಮರ್ತೋಗಿದ್ದೀನಿ. ಸೊ ಅದಾದಮೇಲೆ ಅವ್ರು ಔಟ್ ಆದರು. ಬಟ್ ಅವರು ಫಿನಿಶ್ ಮಾಡಲಿ ಅಂತ ನಾನು ಬಯಸ್ತಿದ್ದೆ, ಅವ್ರು ಔಟ್ ಆದರು. ಮತ್ತು ಫಿಫ್ಟಿ ಮಾಡ್ಕೋಬೋದು ಅನ್ಕೋತಾ ಇದ್ದೆ ನಾನು. ಹದಿಮೂರು ರನ್ ಇತ್ತು ಆ್ಯಕ್ಚುಲಿ ಅವ್ರಿಗೆ, ಹದಿನಾಲ್ಕು ಹದಿಮೂರು ರನ್ ಇತ್ತು, ಕಮ್ಮಿ ಇತ್ತು. ಲಾಸ್ಟ್ ಬಾಲ್ ಸಿಕ್ಸ್ ಹೊಡೆದಿದ್ರೆ ಆಗಿರೋದು ಮೇ ಬಿ ಅವರೇ ಸ್ಟ್ರೈಕ್ ಎಲ್ಲ ತೊಗೊಂಡು. ಅದಾದಮೇಲೆ ಜೀವಂತ ಕಲ್ಲು ಲಿವಿಂಗ್ಸ್ಟನ್ ಬಂದರು. ಲಿವಿಂಗ್ಸ್ಟನ್ ಬಂದು ಬಂದು ಕೂಡಲೇ ಫೋರು, ವಾ what a what a shot. ಅವ್ರದ್ದು ಟೂ ಅವ್ರದ್ದು almost one eighty plus strike ರೇಟಲ್ಲಿ ಹೊಡೆದ್ರು, ಹದಿನಾರು ರನ್ನೇನೋ ಹೊಡೆದ್ರು. See King Kohli obviously not out, fifty nine runs thirty one ಬಾಲ್ಸಲ್ಲಿ. Over all performance ಚಿಂದಿ ಗುರು, ಚಿಂದಿ ಮಾತ್ರ. ಇದೇ ಥರ ಕಂಟಿನ್ಯೂ ಮಾಡಿಬಿಟ್ರೆ ಏಯ್ಟೀನ್ ಸೀಸನ್ನು ಆಹಾ what a what a match ಅಂತ ಅನಿಸುತ್ತೆ. ಇದು ಇದು ಆರ್ ಸಿ ಬಿ ಮತ್ತು ಕೆ ಕೆ ಆರ್ದು ಮ್ಯಾಚು. ಮತ್ತು ಓಪ್ನಿಂಗ್ ಸೆರೆಮನಿಯಲ್ಲಿ ಶಾರುಖ್ ಖಾನ್ ಅವರು ವಿರಾಟ್ ಕೊಹ್ಲಿಗೆ ಎಲಿವೇಶನ್ ಕೊಡ್ತಿದ್ರು. ಅದು ನೆಕ್ಸ್ಟ್ ಲೆವೆಲ್ ಅನಿಸ್ತು ನನಗೆ. ಇಂಡಿಯನ್ ಬಾದ್ಶಾ, ಬಾಕ್ಸ್ ಆಫೀಸ್ ಬಾದ್ಶಾ ಅಂತಾರೆ ಶಾರುಖ್ ಖಾನ್ನ. ಅವರೇ ಕೊಡಬೇಕಾದ್ರೆ ಬೇರೆ ಯಾರೇನು ಅಂದ್ಕೊಂಡ್ರೆ ಏನು, ಎಷ್ಟೊಂದು ಜನ ಟ್ರೋಲ್ ಮಾಡ್ತಿರ್ತಾರೆ. ಅವ್ರು ಇಂಡಿಯನ್ ಟೀಮ್ಗೆ ಏನು ಮಾಡಿದಾರೆ ಅಂತ ಯಾರಿಗೂ ಗೊತ್ತಿಲ್ಲ. See last five end of the day ಅವ್ರು ರನ್ಸ್ ಮಾಡಿರೋದು ಇಂಡಿಯನ್ ಟೀಮ್ಗೆ. ಸಿ ಎಲ್ಲರೂ ಅನ್ಕೋತಾರೆ ಸ್ಟ್ರೈಕ್ ರೇಟಲ್ಲೂ ಚೆನ್ನಾಗಿ ಆಡ್ತಲ್ಲ, ಅವ್ರ ರೋಲ್ ಏನಿದೆ, ಅವರು ಇಷ್ಟು ದಿನ ಅಷ್ಟು ವರ್ಷ ಏನು ಮಾಡ್ಕೊಂಬಂದಿದ್ದಾರೆ ಅದೇ ಥರನೇ ಆಡ್ತಾರೆ ಅವರು. ನೀ ಸಡನ್ನಾಗಿ ಬಂದು ಧೋನಿ ಥರ ಆಡು, ಹಾರ್ದಿಕ್ ಪಾಂಡ್ಯನ್ ಥರ ಆಡು, ಆ ಥರ ಆಡಿದ್ರೆ ಆಗಲ್ಲ, ಅದು ಇಂಪಾಸಿಬಲ್ ಅದು. ಸಿ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿಯಾಗಿ ತುಂಬ ಮ್ಯಾಚ್ ಗೆಲ್ಸಿದ್ದಾರೆ, ಅದನ್ನು ನೆನ್ಪಿಟ್ಕೋಬೇಕು. ಧೋನಿ ಧೋನಿ ಅವರಾಗೆ ತುಂಬ ಮ್ಯಾಚ್ ಗೆಲ್ಸಿದ್ದಾರೆ, ಕೊಹ್ಲಿ ರೋಹಿತ್ ರೋಹಿತ್ ಆಗಿ ತುಂಬ ಮ್ಯಾಚ್ ಗೆಲ್ಸಿದ್ದಾರೆ.
ಸೊ ಕೊಹ್ಲಿ ಕೊಹ್ಲಿಯಾಗಿ ತುಂಬ ಮ್ಯಾಚ್ ಗೆಲ್ಸಿದ್ದಾರೆ. He's a GOAT man. ಅದಕ್ಕಿಂತ ಏನು ಬೇಕು? ಎಷ್ಟು ಮ್ಯಾಚ್ ಗೆಲ್ಸಿಲ್ಲ, ಎಷ್ಟು ಚೇಸಿಂಗಲ್ಲಿ ಚೇಸಿಂಗಲ್ಲ ಇವಾಗ್ಲೂ ಯಾರೂ ಕರೆಕ್ಟಾಗಿ ಫಿನಿಶ್ ಮಾಡೋಕ್ಕಾಗ್ತಿಲ್ಲ ಅವ್ರ ಥರ. ನೀವು ನೋಡಿದ್ರೆ ಯಾರಾದರೂ ಹೇಳಿ ಫಿನಿಶ್ ಮಾಡೋರು, ಫಸ್ಟಿಂದ ತೊಗೊಂಡೋಗಿ ಎಂಡ್ವರೆಗೂ ಮ್ಯಾಚ್ನ ಫಿನಿಶ್ ಮಾಡೋವಂಥ ಬ್ಯಾಟ್ಸ್ಮನ್ ಯಾರಿದ್ದಾರೆ ಹೇಳಿ? ಯಾರು ಫಿನಿಶ್ ಮಾಡಲ್ಲ, ಮಿಡಲಲ್ಲಿ ಔಟಾಗಿ ಹೋಗ್ಬಿಡ್ತಾರೆ. ರೋಹಿತ್ ಶರ್ಮಾ ಆಗಿರ್ಬೋದು, ಶ್ರೇಯಸ್ ಅಯ್ಯರ್ ಆಗಿರ್ಬೋದು, ಕೋ ರೋ ರಾಹುಲ್ ಒಬ್ಬರು ಅವ್ರ ಹತ್ರ ಬರ್ತಿದ್ದಾರೆ ಈಗೀಗ. ಅದೊಂದು ಖುಷಿ ನಮ್ಮ ಕನ್ನಡ ನಮ್ಮ ಕನ್ನಡಿಗನಾಗಿ ಅದೊಂದು ಖುಷಿ ನಮಗೆ. ಸೊ ಇದು K K R versus R C B match. So ನಿಮ್ಗೆ ಹೇಗೆ ಅನಿಸ್ತು ಮ್ಯಾಚ್? ನನಗಂತೂ ಸಖತ್ ಖುಷಿ ಆಯಿತು, ಹೆವಿ ಮಜಾ ಬಂತು. ಮ್ಯಾಚ್ ಒಂದು ಸೈಡ್ ಆಯಿತು, ಬಟ್ ಆದ್ರೂ ಈ ಥರ ಆಡಬೇಕು, ಇದು ಇದು ಮ್ಯಾಚ್ ಅಂದರೆ ಆರ್ ಸಿ ಬಿ ಅಂದರೆ ಹಿಂಗಿರಬೇಕು ಅಂತ ಫಸ್ಟ್ ಟೈಮ್ ಫೀಲ್ ಆಯಿತು. ಯಾವಾಗಲೂ ಭಯ ಆಗ್ತಿತ್ತು, ಏನು ಗುರು ಯಾವಾಗಲೂ ಇದೇನಾ ಇವ್ರದ್ದು, ಏನೋ ಒಂಥರ ಭಯ ಮನಸ್ಸಲ್ಲಿ ಆರ್ ಸಿ ಬಿ ಮ್ಯಾಚ್ ನೋಡ್ಬೇಕಾದ್ರೆ ಏನಾಗುತ್ತೋ ಏನಾಗುತ್ತೋ. ಸೀರಿಯಸ್ ಆಗಿ ಹೇಳ್ತೀನಿ, ಹತ್ತು ಓವರ್ಗೆ ನೂರು ಚಿಲ್ಲರೆ ಇದ್ದಾಗ ನಾನು ಹೋಗೋದು ಪಕ್ಕ ಇನ್ನೂರ ಇಪ್ಪತ್ತು ಮೇಲೆ ಹೊಡಿತಾರೆ. ಇನ್ನೂ ರಿಂಕು ಇದ್ದ, ರಜಲ್ ಇದ್ದರು, ಇವನು Ramandeep Singh actually under rated ಅಂತಲೇ ಹೇಳಬೇಕು. ರಮಣ್ದೀಪ್ನ ಅಂತ ಹೈಪ್ ಮಾಡ್ತಿಲ್ಲ, ಬಟ್ ನನಗೆ ಅವ್ರದ್ದು ತುಂಬ ಕ್ಯಾಪೇಬಲ್ ಅನಿಸುತ್ತೆ ಅವರು. ಅವ್ರು ಒಂದು ಒಂದು ಇನ್ನಿಂಗ್ಸ್ ಅವರು ಯಾವುದೋ ಒಂದು ಚೇ ಅವ್ರದ್ದು ಗೇಮ್ ಚೇಂಜಿಂಗ್ ಅನಿಸ್ತಾರೆ ನೋಡಿ ಬೇಕಂದರೆ. ನೆಕ್ಸ್ಟ್ ಲೆವೆಲ್ ಸ್ಟ್ರೈಕ್ ರೇಟ್ ಇದೆ ಅವ್ರದ್ದು, ನೆಕ್ಸ್ಟ್ ಲೆವೆಲ್ ಫಿನಿಷರ್ ಆಗ್ತಾರೆ ಅವರು ಆ್ಯಕ್ಚುಲಿ ಹೇಳಬೇಕು ಅಂದ್ರೆ. ಕೆ ಕೆ ಆರಲ್ಲಿ ಬೌಲಿಂಗ್ದು ಸ್ವಲ್ಪ ಪ್ರಾಬ್ಲಮ್ ಇದೆ ಅನಿಸ್ತಿದೆ ನಂಗೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ. ಶ್ರೇಯಸ್ ಅಯ್ಯರ್ ಹೋದ್ಮೇಲೆ ಅವ್ರದ್ದು ಸ್ಟಾ ಸ್ಟಾ ಶ್ರೇಯಸ್ ಅಯ್ಯರು ಮತ್ತು ಸಾಲ್ಟ್ ಹೋದ್ಮೇಲೆ ಅವ್ರದ್ದು ಟೀಮ್ ಬ್ಯಾಲೆನ್ಸ್ ಸ್ವಲ್ಪ ಚೇಂಜ್ ಆಯಿತು ಅನಿಸ್ತಿದೆ. ಇನ್ ಎಲ್ಲ ಇನ್ಎಕ್ಸ್ಪೀರಿಯನ್ಸ್ ಬೌಲ ಬೌಲರ್ಸು, ವೈಭವ್ ಅರೋರಾ, ನಿತೀಶ್ ರಾ ಸಾರಿ ಹರ್ಷಿತ್ ರಾಣಾ, ಮತ್ತು ಇನ್ನೊಬ್ಬರು ಸ್ಪೆನ್ಸರ್ ಜಾನ್ಸನ್, ಈ ಮೂರು ಜನ. ಸೊ ಏನೂ ಇಲ್ಲ. ವೆಂಕಟೇಶ್ ಅಯ್ಯವ್ರಿಗೆ ಹೊಡೆದ ಗುರು ಸಾಲ್ಟು, ನೆಕ್ಸ್ಟ್ ಲೆವೆಲ್ ಗುರು, ನೆಕ್ಸ್ಟ್ ಲೆವೆಲ್. ಗಾಯದ ಮೇಲೆ ಉಪ್ಪು ಹಾಕ್ದಂಗೆ ಆ ಬೌಂಡ್ರಿ ಏನು ಇಪ್ಪತ್ತ್ಮೂರು ರನ್ನೇನೋ ಒಂದೇ ಓವರಲ್ಲಿ, ಆ ಹಾ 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 ಚಿಂದಿ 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 ಇದು. ಮತ್ತು ವೆಂಕಟೇಶ್ ಅಯ್ಯರ್ಗೆ ಸಾರಿ ಇವ್ರಿಗೆ ಯಾರು ಸಾರಿ ನಾನು ಹೇಳ್ತೀನಿ ವರುಣ್ ಚಕ್ರವರ್ತಿ, ಸಾರಿ ವರುಣ್ ಚಕ್ರವರ್ತಿಗೆ ಹೊಡೆದಿದ್ದು. ಮತ್ತು ಕೊಹ್ಲಿನೂ ಹೊಡೆದ್ರು ಒಂದು ಬೌಂಡ್ರಿ ವರುಣ್ ಚಕ್ರವರ್ತಿಗೆ. Super, next level. ಇದೇ ಇದೇ ಥರ ಫಾರ್ಮ್ ಕಂಟಿನ್ಯೂ ಮಾಡಿ ಮ್ಯಾಚ್ ಗೆಲ್ಕೋತಾ ಹೋಗಿ, ಆಮೇಲೆ ನೋಡೋಣ ಬೇರೆದೆಲ್ಲ. ಮ್ಯಾಚ್ ಗೆದ್ದರೆ ಸಾಕು ಫಸ್ಟ್ ನಮಗೆ, ಅದೇ ಖುಷಿ. ಆರ್ ಸಿ ಬಿ ಫ್ಯಾನ್ಸ್ಗೆ ಮ್ಯಾಚ್ ಗೆಲ್ಲಬೇಕು, ಒಳ್ಳೆ ಒಳ್ಳೆ ಟಿ ಒಳ್ಳೆ ಗೇಮ್ ಆಡಬೇಕಷ್ಟೆ. ಅದು ಈ ಸರಿ ಕಾಣ್ತಿದೆ ಅಂತ ನಂಗೆ ಅನ್ಸಿದ. ಟೀಮ್ ಬ್ಯಾಲೆನ್ಸ್ ಆಗಿದೆ. ಭುವಿ ಭುವಿನ ಹೆಂಗೆ ಏನಕ್ಕೆ ಮಿಸ್ ಮಾಡಿದ್ರು ಅಂತ ಗೊತ್ತಿಲ್ಲ, ಮೇ ಬಿ ಇಂಜುರಿ ಅಂತ ಏನೋ ಹಾಕಿದಾರಂತೆ. ಇಂಜುರಿ ಆಗಿ ಬೇಗ ವಾಪಸ್ ಆಗಲಿ ಅಂತ ಬೇಡ್ಕೋತಾ, ಭುವಿ ಬಂದರೆ ನಮ್ಮ ಆ್ಯಕ್ಚುಲಿ ಎಸ್ಪೆಷಲಿ ಹೋಮ್ ಗ್ರೌಂಡಲ್ಲಿ ಒಳ್ಳೆ ಹೆಲ್ಪ್ ಆಗುತ್ತೆ ಭುವಿ ಬಂದರೆ. ಸೊ ನೋಡೋಣ, ಮೇ ಬಿ ರಸಿಕ್ನ ಕೂರಿಸಿ ಭುವಿನ ಹಾಕ್ಕೋಬೋದು. ಬಟ್ ಎಲ್ಲರೂ ಚೆನ್ನಾಗಿ ಮಾಡಿದ್ರು, ಬೌಲರ್ಸ್ ಪಾರ್ಟಿಗೆ ಬಂದರು, ಅದು ಇಂಪಾರ್ಟೆಂಟ್. ಸೀರಿಯಸ್ಸಾಗಿ ಬೌಲರ್ಸ್ಗೆ ಕ್ರೆಡಿಟ್ ಕೊಡಲೇಬೇಕು, because ಆ ಆ ಸ್ಟೇಡಿಯಮಲ್ಲಿ ಆ ದೈತ್ಯರನ್ನ ನೂರ ಎಪ್ಪತ್ನಾಲ್ಕಕ್ಕೆ ರಿಸ್ಟ್ರಿಕ್ಟ್ ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ, ತುಂಬ ಕಷ್ಟ. ಅದನ್ನು ಮಾಡಿ ತೋರಿಸಿದ್ದಾರೆ. ಬ್ಯಾಟಿಂಗ್ ಅಂತೂ ಲೀಲಾ ಜಾಲ್ವಾಗಿ ಆಡಿದ್ದಾರೆ, ಲೀಲಾ ಜಾಲ್ವಾಗಿ. ಇದು ಇದು ಬೇಕಾಗಿರೋದು. ಜೈ ಆರ್ ಸಿ ಬಿ, ಜೈ.